ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? ಇವತ್ತು ಮದ್ದು ಬಿಡುವವರು ಬಂದಿದ್ದಾರೆ. ಸೆಕೆಂಡ್ ಟರ್ಮ್, ಫಸ್ಟ್ ಸೆಕೆಂಡ್ ಎರಡು ಸಲ ಇರುತ್ತೆ ತೋಟಕ್ಕೆ ಮದ್ದು ಬಿಡಲಿಕ್ಕೆ. ಹಾಗೆ ಇದು ಎರಡನೇ ಸಲ ಇವತ್ತು ಮದ್ದು ಬಿಡುವವರು ಬಂದಿದ್ದಾರೆ. ನಾನು ನಿಮಗೆ ತೋರಿ. ಇಲ್ಲಿ ನೋಡಿ, ಮೊನ್ನೆ ಬಂದ ಗಾಳಿ ಮಳೆಗೆ ತೆಂಗಿನ ಮರ ಬಿದ್ದಿದೆ ನೋಡಿ. ನೋಡಿ, ರೋಗ ಎಲ್ಲ ರೋಗ ಬಂದಿದೆ ಅಡಿಕೆಗೆಲ್ಲ ನೋಡಿ, ಎಲ್ಲ ಕೆಳಗೆ ಬಿದ್ದಿದೆ. ಸೆಕೆಂಡ್ ಟರ್ಮ್ ಮದ್ದು ಬಿಡುವವರು ಬಂದಿದ್ದಾರೆ ನೋಡಿ, ಪೈಪ್ ತೆಗೀತಿದ್ದಾರೆ. ಡ್ರಮ್ ಫುಲ್ಲಾಗಿದೆ ಮದ್ದಿನದ್ದು. ತುಂಬ ಅಡಿಕೆ ಬಿದ್ದಿದೆ ಅಂದರೆ ತುಂಬ ಬಿದ್ದಿದೆ. ತುಂಬ ಮಳೆ ಇತ್ತಲ್ವಾ, ಹಾಗೆ ಗಾಳಿ ಮಳೆ ತುಂಬ ದಿವಸ ಇತ್ತಲ್ವಾ, ಹಾಗೆ ಕಂಟಿನ್ಯೂಸ್ ಆಗಿ ಬಂದ ಮಳೆಗೆ ಎಲ್ಲ ಅಡಿಕೆ ಎಲ್ಲ ಉದುರಿ ಹೋಗಿದೆ ನೋಡಿ, ಎಲ್ಲ ಕೆಳಗೆ ಬಿದ್ದಿದೆ. ಈಗ ಸೆಕೆಂಡ್ ಟರ್ಮ್ ಮದ್ದು ಬಿಡ್ತಾ ಇದ್ದಾರೆ, ನೋಡಬೇಕು ಇನ್ನೇನಾಗ್ತದೆ ಅಂತೇಳಿ. ನೋಡಿ, ಅಲ್ಲಿ ಹತ್ ಹತ್ತುತ್ತಾ ಇದ್ದಾರೆ ಅಡಿಕೆ ಮರಕ್ಕೆ. ಸ್ವಲ್ಪ ಮಳೆ ಕಡಿಮೆ ಇತ್ತು, ಹಾಗೆ ಅವರು ಬಂದಿದ್ದಾರೆ, ಇಲ್ಲಾಂದರೆ ಮೇಲೆ ಹತ್ತಲಿಕ್ಕೆ ಆಗುವುದಿಲ್ಲ, ಕಷ್ಟ ಆಗ್ತದೆ. ಗಾಳಿ ಜೋರಾಗಿ ಬರ್ತಾ ಇತ್ತು, ಅವರಿಗೆ ಬಿಡಲಿಕ್ಕೆ ಕಷ್ಟ ಆಗ್ತಿತ್ತು. ಗಾಳಿಗೆ ಮದ್ದು ಎಲ್ಲೆಲ್ಲಿ ಹೋಗ್ತದೆ, ಅದು ಅಡಿಕೆ ಮರಕ್ಕೆ ಬೀಳುವುದಿಲ್ಲ. ಹಾಗೆ ನೋಡಿ ಎಷ್ಟು ಬಿದ್ದಿದೆ ನೋಡಿ, ರೋಗ ಬಂದಿದೆ ಅಡಿಕೆಗೆಲ್ಲ ನೋಡಿ, ಎಷ್ಟು ಬಿದ್ದಿದೆ ನೋಡಿ. ನಾವು ಹೋಗುವ ದಾರಿ ನೋಡಿ, ಎಲ್ಲ ಹೋಗಿದೆ. ಮೊನ್ನೆ ಮೊನ್ನೆ ಇತ್ತು, ನೀರು ಫುಲ್ಲಾಗಿತ್ತಲ್ವಾ, ಫುಲ್ಲಾಗಿ ರಿಟರ್ನ್ ಇಳಿಯುವಾಗ ಮಣ್ಣು ಮಣ್ಣು ಕೂಡ ಎಲ್ಲ ಕುಸಿದೋಯಿತು. ಸುಗಂಧಿ ಹೂವಿನ ಗಿಡ ನೋಡಿ, ಇದು ತೋಟದಲ್ಲಿ ಬೆಳೆದಿದೆ. ಇಲ್ಲಿ ಕೂಡ ಎಷ್ಟು ಬಿದ್ದಿದೆ ನೋಡಿ ಅಡಿಕೆ. ಇಲ್ಲಿ ನೋಡಿ ಒಂದು ತೆಂಗಿನ ಮರ ಇಲ್ಲಿ ಇತ್ತು, ಈ ಪ್ಲೇಸಲ್ಲಿ ಇತ್ತು. ಇದು ಹೋಗಿ ನೋಡಿ ಜಾರಿ ಹೋಗಿ ನದಿಗೆ ಬಿದ್ದಿದೆ ನೋಡಿ, ಎಷ್ಟರಲ್ಲಿ ನಿಂತಿದೆ ಜಾರಿ ಹೋಗಿ.
ಪೇರಳೆ ಇದೆಯಾ ಅಂತ ನೋಡಲಿಕ್ಕೆ ಬಂದ್ವಿ, ಇಲ್ಲ ಪೇರಳೆ ನೋಡಿ ಚಿಕ್ಕ ಚಿಕ್ಕದಿದೆ. ಒಂದು ಬಾಳೆಕಾಯಿ ಇದೆ, ದೊಡ್ಡದೊಂದು ಬಾಳೆ ಗಿಡ ನೋಡಿ ಬಿದ್ದಿದೆ ಮೊನ್ನೆ ಗಾಳಿಗೆ. ಮೊನ್ನೆಲ್ಲ ತುಂಬ ಜೋರು ಗಾಳಿ ಮಳೆ ಮಳೆ ಬರ್ತಾ ಇತ್ತಲ್ವಾ, ಆಗ ನೋಡಿ ಇದು ಬಾಳೆಕಾಯಿ ಕೂಡ ಇತ್ತು ಇದರಲ್ಲಿ ನೋಡಿ. ಇಲ್ಲಿ ನೋಡಿ ಈ ತೆಂಗಿನ ಗಿಡ ಕೂಡ ಅಡ್ಡ ಬಿದ್ದಿದೆ ಗಾಳಿಗೆ. ನೀ ನೋಡಿ ಒಂದು ಸಿಕ್ಕಿತ್ತು, ಇದು ಬೇರೆ ಗಿಡ ನೋಡಿ. ಟೇಸ್ಟಿಗೆ ಒಂದು ಸಾಕು, ಜಸ್ಟ್ ಟೇಸ್ಟ್ ನೋಡಲಿಕ್ಕೆ. ಮಳೆ ಬಂದ ಮೇಲೆ ಇವಾಗ ಇಷ್ಟೇ ಇದೆ, ನೀರು ಕಮ್ಮಿ ಆಗಿದೆ.